ಆಯಿತು, ಟ್ರಾನ್ಸ್ಫರ್ ಆಯಿತು. ಈಗ ಮುನ್ಸಿಪಾಲಿಟಿ ಟ್ರಾನ್ಸ್ಫರ್ ತೊಗೊಂಡು 100 ಹಾಕಿದ್ರಿ. ಈಗ ನಾನು ದೇಸಾಯಿ ಕೇಳ್ತೀನಿ, 100 ತಂದು ವಾಪಸ್ ಕೊಡ್ರಿ, ಇದು ಮಾಡಿರಿ. ಈಗೆಲ್ಲ ಈಗ ಮರಟಿಗೆ ಏನೋ ಚೇಂಜ್ ಮಾಡಿದ ಮೇಲೆ ಇಂಟ್ರಪ್ಷನ್ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ ಅವರು. ನಿನ್ನೆ ರಾತ್ರಿದಲ್ರಿ, ಈಗ ಮಾಡಿದಾಗಲೂ ಒಂದು ತಿಂಗಳಿಂದ ಆಗ್ತಾಯಿದೆ. ಮೊದಲು ರಾಯಚೂರು ಕನೆಕ್ಷನ್ ಇದ್ದಾಗ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ ಅವರು. ನೀವು ನೋಡ್ಕೋಬೇಕು, ಅಬ್ಸರ್ವ್ ಮಾಡಿ. ಕುಡಿ ನೀರು ಇಡೀ ಟೌನೆಲ್ಲ ಕಂಟಿನ್ಯೂಸ್ ಕೊಟ್ರೆ ನೀರು ಬರೋದಿಲ್ಲ. ದೇಸಾರಿಗೆ ಮಾತಾಡ್ತಂದ್ರೆ ದೇಸಾರೆ, ಈಗ ಆ Manvi ಮುನ್ಸಿಪಾಲ್ಟಿದು ಡ್ರಿಂಕಿಂಗ್ ವಾಟ್ರದ್ದು 100 KV ಇದು ಟ್ರಾನ್ಸ್ಫಾರ್ಮರ್ ಸುಟ್ಟೋಗ್ಯದಂತೆ.
ಕೊಡ್ತೀನಿ ಸರ್.
ಅದು ತಗೊಂಡೋಗಿ ಬೇರೆ ಯಾವ್ದು ತಂದು ಟೆಂಪ್ರರಿ ನಡೆಸ್ತಾ ಇದ್ದಾರೆ. ನೀವು ಇಮಿಡಿಯೇಟ್ಲಿ ಕೊಡ್ಬೇಕು ಅದು 100ದು
ಕೊಡ್ತೀನಿ ಸರ್.
ಒಂದು. ಎರಡನೇದು, ಈಗ ಇದರ ಕನೆಕ್ಷನ್ ಏನು ಮಾಡ್ಯಾರ, ಈಗ ಮರಟ್ಲಿಂದ ಕೊಟ್ರಂತೆ 220ದಿಂದ.
ಹೌದು ಸರ್.
ಆ 220 ಕೊಟ್ಟಾಗ್ಲಿಂದ ಇದು ಇಂಟ್ರಪ್ಷನ್ ಭಾಳ ಆಗ್ತಾಯಿದೆ ಅಂತ ಒಂದು ತಿಂಗಳಿಂದ.
ಹೌದು
ರಾಯಚೂರಿಂದ ಇದ್ದಾಗ ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ ಇವರು ನಮ್ಮವರು.
ಸರ್, ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇಂದ ಅವ್ರು KPTCL ಅವ್ರು ಕನೆಕ್ಷನ್ ಚೇಂಜ್ ಮಾಡ್ಕೊಂಡಿರ್ತಾರೆ ಸರ್. ನಾನು ಮಾತಾಡಿ ಸರ್.
ಇಮಿಡಿಯೇಟ್ಲಿ ಮಾತಾಡ್ಬೇಕು. ಯಾರಿಗೆ ಮಾತಾಡಿ ನಾನು ಹೇಳ್ತೀನಿ, ನೀವು ಮಾತಾಡಿದ್ರೆ ಅದು ರಾಯಚೂರ್ದೇ ಕನೆಕ್ಷನ್ ಇಲ್ಲ ಸದ್ಯಕ್ಕೆ.
ಸರಿ, ಮಾತಾಡಿ.
ಅಟ್ಲೀಸ್ಟ್ ನಮ್ಗೆ ಕುಡಿಯೋ ನೀರು ಇದಕ್ಕೆ ಇರ್ಬೇಕು. ಎಕ್ಸ್ಪ್ರೆಸ್ ಲೈನ್ ಅದು ಇರೋದು,
ಹೌದು ಸರ್.
ಎಕ್ಸ್ಪ್ರೆಸ್ ಲೈನ್ ಅದ. ಒಂದು ಟ್ರಾನ್ಸ್ಫಾರ್ಮ್ ಕೊಡೋದು 100ದು, ಮತ್ತು ಅವ್ರಿಗೆ ಹೇಳಿ ರಾಯಚೂರಿಗೆ ಕನೆಕ್ಷನ್ ಕೊಡೋದು ಮಾಡ್ಬೇಕು ಅಷ್ಟೇ.
ಆಯ್ತು ಸರ್, ಅದು ಮದ್ಲಾಪುರದ ಹೇಳಿ ಸರ್ ಇವಾಗ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿ.
Okay, thank you. Okay, thank you, thank you, thank you.
ಪುರಸಭೆಯ 27 ವಾರ್ಡ್ಗಳ ಕಸ ವಿಲೇವಾರಿಗಾಗಿ ನೂತನ ಟ್ರ್ಯಾಕ್ಟರ್ಗಳಿಗೆ ಚಾಲನೆ ನೀಡಿದ ಸಚಿವ ಎನ್ಎಸ್ ಬೋಸರಾಜ್. ಮೌಳಿನಗರದ ಪುರಸಭೆ ಆವರಣದಲ್ಲಿ ಭಾನುವಾರ ದಿನಾಂಕ 5/2/2025ರಂದು 2021 ಮತ್ತು 22ನೇ ಸಾಲಿನ 15ನೇ ಹಣಕಾಸಿನ ಯೋಜನೆಯಡಿಯಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿನ 27 ವಾರ್ಡ್ಗಳಲ್ಲಿ ಕಸ ತ್ಯಾಜ್ಯವನ್ನು ವಿಲೇವಾರಿ ಮಾಡಲು ಅಂದಾಜು 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಮೂರು ಟ್ರ್ಯಾಕ್ಟರ್ ವಾಹನಗಳಿಗೆ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರಾದ ಎನ್ಎಸ್ ಬೋಸರಾಜ್ ಅವರು ಚಾಲನೆ ನೀಡಿದರು. ಪುರಸಭೆ ವ್ಯಾಪ್ತಿಯಲ್ಲಿ ಬರುವ 27 ವಾರ್ಡ್ಗಳಲ್ಲಿ ಸ್ವಚ್ಛತೆ ಕಾಪಾಡುವ ಉದ್ದೇಶದಿಂದ 30 ಲಕ್ಷ ವೆಚ್ಚದಲ್ಲಿ ಮೂರು ಟ್ರ್ಯಾಕ್ಟರ್ ವಾಹನಗಳಿಗೆ ಚಾಲನೆ ಕೊಟ್ಟರು. ಅದೇ ರೀತಿ ಜನರಿಗೆ ಶುದ್ಧವಾದ ಕುಡಿಯುವ ನೀರು ಪೂರೈಕೆ ಮಾಡುವುದಕ್ಕೆ ಪುರಸಭೆ ಅಧಿಕಾರಿಗಳು ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು. 5 ವಾರ್ಡ್ಗಳಿಗೆ ಕುಡಿಯುವ ನೀರು ಪೂರೈಕೆಗಾಗಿ ಜುಮ್ಮಲ್ದೊಡ್ಡಿಯಲ್ಲಿ ನಿರ್ಮಾಣ ಮಾಡಿರುವ ಓವರಾಲ್ ಟ್ಯಾಂಕ್ ನೀರು ಸಂಗ್ರಹಣೆಗೆ ಕ್ರಮ ಕೈಗೊಳ್ಳುವಂತೆ ಪುರಸಭೆ ಮುಖ್ಯ ಅಧಿಕಾರಿ ಪರಶುರಾಮ್ ಬಿ ದೇವಮಾನೆ ಅವರಿಗೆ ಸಚಿವರು ಸೂಚಿಸಿದರು. ಅದೇ ರೀತಿ ಕುಡಿಯುವ ನೀರು ಪೂರೈಸುವ ಕಾತರ್ಕಿ ಜಾಕ್ವೆಲ್ ಪಂಪ್ಸೆಟ್ಗೆ ನಿರಂತರವಾಗಿ ವಿದ್ಯುತ್ ಪೂರೈಸುವುದಕ್ಕೆ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿ ನಗರದಲ್ಲಿ ವಿದ್ಯುತ್ ಪರಿವರ್ತಕಗಳು ದುರಸ್ತಿಯಲ್ಲಿವೆ, ಕೂಡಲೇ ಬದಲಾಯಿಸುವಂತೆ ಜೆಸ್ಕಾಂ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಸೂಚಿಸಿದರು.
Okay, thank you.
ಕೊಡ್ತೀನಿ ಅಂತ ಹೇಳಿ.
Okay, thank you.
Thank you, thank you. ಹೇಳಿ, ನಾನು ಈಗ ಮಾತು ಮಾಡ್ತಂತಾರೆ. ಮಾಡಿ ನಾಳೆ ನಾಳೆ ನೋಡಿ, ನಾಳೆ ನಾನು ಮತ್ತೆ ಫೋನ್ ಮಾಡಿ ನೋಡಿ, ಅದನ್ನು ನೋಡ್ಕೊಳ್ಳಿ. ಇದನ್ನು ಟ್ಯಾಂಕನ್ನು ಮಾಡಿ 2 ವಾರಕ್ಕೆ ಮಾಡಿರಿ. ಹಾಂ, ಈಗ ನಾವು ಅದು ದುಡ್ಡು ಇಟ್ಟಿದ್ದೀವಿ, ಅದು ಏನು ಮಾಡೋದು ಈಗ? ಅದು 1 ಕೋಟಿ ರೂಪಾಯಿ ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಂತ ಮಾಡಿದ್ರೆ. ಹಾಂ, ಈಗ ಅದು ಮಾಡಬೇಕಲ್ಲ, ಯಾವುದೆಲ್ಲ ಇಡಬೇಕಲ್ಲ ಅದು.
ಏನಾಗಿಲ್ಲ ಸರ್ ಅದು. ನವರತ್ನದಾಗ ಇಟ್ಟಿದ್ದು ಸರ್.
ಈಗ ಅದು 5 ವಾರ್ಡಿಗೆ ಬರ್ಬೇಕು ನೀರದು ಮೇನ್ ಪರ್ಪಸ್ ಅದು. ಈಗ ಹೆಂಗೆ ಪಂಪ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ತೊಂದರೆ ಇಲ್ಲ, ಮ್ಯಾನೇಜ್ ಮಾಡ್ತೀವಿ ಅಂತಾರೆ, ಡೈರೆಕ್ಟಾಗಿ ಹೋಗ್ತದೆ, ಡೈರೆಕ್ಟಾಗಿ ಆಗ್ತದೆ.
ಹೌದು,
ಈಗ ಅದು 5 ವಾರ್ಡಿಗೆ ಬರ್ಬೇಕದು, ಅದ್ರ ಸಲುವಾಗಿ ಮಾಡಿದ್ದೆ ಟ್ಯಾಂಕ್.
ನವರತ್ನದಾಗ ಇಟ್ಟಿದ್ದು ಸರ್ ಅದು.
ಇಟ್ಟಿದ್ರೆ ಅದು ಆಗಲಿಲ್ಲ ಅದು.
ಆಗಲಿಲ್ಲ.
ಈಗ ಬೇರೆ ಯಾರಾಗ ನೋಡ್ಕೊಂಡು ಬೇರೆ ಯಾವ್ದನ್ನ ಹಾಕ್ಬೇಕು, ಬರ್ದಿಟ್ಟಿದ್ರೆ.
ಪೈಪ್ಲೈನ್ ಮಾಡೋದು ಬೇರೆ ಅಮೌಂಟ್ ಅದು 1 ಕೋಟಿಗೆ ಇಟ್ಟಿದ್ದು.
ಹಾಂ, ಅಲ್ಲ, ಅದು ಎಸ್ಟಿಮೇಟ್ ಯಾರನ್ನ ಮಾಡ್ಯಾರ? ಎಷ್ಟಂತೇಳಿ, ಎಷ್ಟಾಗ್ತಂತೇಳಿ ಇದು ಯಾರು ಮಾಡ್ಬೋದು? ಹಾಂ, ಯಾರು ಮಾಡ್ಬೇಕದು? ಏ, ಯಾರು ಮಾಡ್ತಾರೆ ಅದು? KWS ಮಾಡ್ಬೇಕಾ?
KWS ಮಾಡ್ತಾರೆ.
ಚವಾನ ಈಗ ಮಾತಾಡೋದು ಕಾರ್ಲಿಂದ ಬಂದು ನೋಡಂತ ಹೇಳ್ತೀನಿ.
ಹಾಂ
ಮಾಡಿ ಮತ್ತೆ ಅದು ಒಂದು ಪೈಪ್ ಹಾಕಿದ್ರೆ ಸಾಕಲ್ಲ ಅದು ದುಡ್ಡಿಗೆ.
ಹೌದು ಸರ್. ಈಗ ನಮ್ಮ ಸದ್ಯಕ್ಕೆ 350 ಮೀಟ್ರ್ ಹಾಕಿದೆ ಸರ್ ಟ್ಯಾಂಕ್ಲಿಂದ ಡಿಮ್ಮಲ್ ಇದಕ್ಕೆ.
ಅಪ್ಪ, ಅಲ್ಲಿಂದ ಇದೇ ಲೈನ್ ಬರ್ತದಲ್ಲ.
ಅದೇ ಸರ್, ಅಲ್ಲಿಂದ ಸರ್ ಡಿಮ್ಮಲ್ ಇದ್ದಲ್ಲ ಟಿ ಪಂಪ್ನವರೆಗೆ ಹಾಕ್ಬಿಟ್ರೆ ಹಳೆ ಲೈನ್ ಕನೆಕ್ಟ್ ಮಾಡಕ್ಕೆ ಬರ್ತದೆ ಸರ್. 350 ಮೀಟರ್ ಆಗ್ತದೆ.
ನಾಳೆ ಬಂದರೆ ನೀವು ಮಾತಾಡಿ, ನಾನು ನಿಂಗೆ ಹೇಳ್ತೇನೆ, ಹೇಳಿ ಮತ್ತೆ ನಿಂಗೆ ಫೋನ್ ಮಾಡ್ತೇನೆ. ಅವ್ನು ಕರ್ಕೊಂಬಂದು ಮನೆ ಎಸ್ಟಿಮೇಟ್ ಮಾಡಿದ್ದೇವೆ. ಅದು ನೀವು ಯಾವ್ದನ್ನ ಸ್ಪೆಷಲ್ ಫೈನಾನ್ಸು ಮತ್ತೊಂದು ಯಾವ್ದಾರ ಬಂದಾಗ ಫಸ್ಟ್ ಪ್ರಯಾರಿಟಿ ಕುಡಿಯೋ ನೀರು ಹಾಕ್ಬೇಕು, DC ಅವ್ರ ಹತ್ರ ಹೇಳ್ತೀನಿ ನಾನು.
ಈ ವೇಳೆ ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀ ಡಿ ವೀರೇಶ್, ಉಪಾಧ್ಯಕ್ಷರಾದ ಮೀನಾಕ್ಷಿ ರಾಮಕೃಷ್ಣ, ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ಬಿ ದೇವಮಾನೆ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಕಾಂಗ್ರೆಸ್ ಮುಖಂಡರಾದ ರಾಜಾ ಸುಭಾಷ್ ಚಂದ್ರ ನಾಯ್ಕ್, ಪುರಸಭೆ ಹಿರಿಯ ಸದಸ್ಯರಾದ ಸಾಬೀರ್ ಪಾಷಾ, ಲಕ್ಷ್ಮೀದೇವಿ ನಾಯ್ಕ್, ವೆಂಕಟೇಶ್ ನಾಯ್ಕ್, ರೇವಣಸಿದ್ದಯ್ಯ ಸ್ವಾಮಿ, ಬಾಷಾ ಸಾಬ್, ಶೇಖ್ ಫರೀದ್ ಉಮ್ರಿ, ಬಸವರಾಜ್ ಭಜಂತ್ರಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಮುನಾರಾ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ DMPP ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎನ್ಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎನ್ಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರಾ ಅವರ ಎನ್ಟೆಕ್, ಎನ್ಟೆಕ್, ಎನ್ಟೆಕ್.